ನಿನ್ನೆ ಎಪಿಸೋಡ್ ನೋಡಿ ನನಗಂತೂ ತುಂಬ ಬೇಜಾರಾಯಿತು. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಇಷ್ಟು ಕೀಳ್ಮಟ್ಟಕ್ಕೆ ಮಾತಾಡೋದಕ್ಕೆ ಸಾಧ್ಯನಾ ಅನ್ನೋ ಥರ ಫೀಲ್ ಆಯಿತು. ಅದು ಯಾವುದು ಗುರು ಅದು ಯೋಗ್ಯತೆ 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 ಏನು ಹಂಗಂದ್ರೆ? ಹಾಂ, ಯೋಗ್ಯತೆ ಇಲ್ದಲೇ ಯಾರಾದರೂ ಇನ್ನೊಬ್ರು ಬಿಗ್ ಬಾಸ್ ಮನೆಗೆ ಹೋಗೋಕೆ ಸಾಧ್ಯನಾ? ಅಥವಾ ನಾನು ಹೋಗೋಕೆ ಸಾಧ್ಯನಾ? ಅಥವಾ ನಮ್ಮಂಥವರೇ ಇನ್ನೊಂದಷ್ಟು ಜನ ಪಬ್ಲಿಕ್ ಇದೀವಲ್ಲ ಅವ್ರು ಯಾರಾದರೂ ಹೋಗೋಕೆ ಸಾಧ್ಯನಾ? ಯೋಗ್ಯತೆ ಬಗ್ಗೆ ಮಾತಾಡ್ತಾನಲ್ಲ ಗುರು ಇವನು, ಯಾರು ಗುರು ಇವನು? ಅವ್ರ ಮನೆಯವ್ರು ಬಂದಾಗ್ಲೂ ನಿನಗೆ ಒಳ್ಳೇದನ್ನು ಬಯಸಿದ್ರು, ನಿನಗೇನೇನೆ ಕ್ಯಾಪ್ಟನ್ ಆಗಲಿ ಅಂತ ಹೇಳ್ಬಿಟ್ಟು ವೋಟ್ ಮಾಡಿದ್ರು. ಹಾಂ, ಅವ್ರದ್ದು ಯೋಗ್ಯತೆ ಇಲ್ವೋ ಅಥವಾ ನಿನಗೆ ಯೋಗ್ಯತೆ ಇಲ್ವೋ? ಯಾರಿಗೆ ಯೋಗ್ಯತೆ ಇಲ್ಲ ಗುರು? ಅವ್ರಿಗಿಂತ ಅರ್ಧ ವಯಸ್ಸು ಚಿಕ್ಕವನಿದ್ಯಾ? ಬೇಡ, ಅರ್ಧ ವಯಸ್ಸಿಲ್ಲ ಬಿಡು, ಸುಮ್ಮನೆ ಯಾಕೆ ಸುಳ್ಳು ಹೇಳ್ಕೋಬೇಕು. ಅವ್ರಿಗೊಂದು ಮೂವತ್ತೊಂಬತ್ತು ವರ್ಷ, ನಿನಗೂ ಆಗಲೇ ಇಪ್ಪತ್ತೊಂಬತ್ತು ವರ್ಷ, ಒಂದು ಹತ್ತು ವರ್ಷ ಚಿಕ್ಕವನಿದ್ಯಾ. ನೀನು ಹತ್ತು ವರ್ಷ ಚಿಕ್ಕವನಿರೋನು ಒಬ್ರು ದೊಡ್ಡವ್ರಿಗೆ, ನಿಮ್ಮನೇಲೆ ನಿಮ್ಮ ತಂದೆ ತಾಯಿ ಅಕ್ಕ ತಂಗಿ ಇಂಥವ್ರಿಗೆ ಏಯ್ ವಾಗಮ್ಮವ್ ನಿನಗೇನಿದೆ ಯೋಗ್ಯತೆ ಅಂತ ಅಂದರೆ ಯಾರಾದ್ರೂ ಆಯಿತು ಕಣ ನೀನು ಹೇಳಿದ ಸರಿ ಅಂತ ಹೇಳ್ಬಿಟ್ಟು ಹಿಂದಕ್ಕೆ ಹೋಗ್ತಾರಾ? ಏಯ್ ಬಾಯಿ ಮುಚ್ಚು, ಸರಿಯಾಗಿ ಮಾತಾಡು ಅಂತ ಹೇಳ್ತಾರೆ. ಈಗ ನಿಮ್ಮನೇಲೆ ಆ ಥರ ಮಾಡಿದ್ರೆ ನೀವೇನು ಮಾಡ್ತೀರಿ? ಸತ್ಯನೇ ಹೇಳಿ ಎಲ್ರೂ, ಅದು ಸರಿನಾ ಅಥವಾ ತಪ್ಪಾ? ಇಂಗ್ಲೀಷ್ನಲ್ಲಿ ಒಂದು ಸೆಂಟೆನ್ಸ್ ಇದೆ, what Paul says about Peter, what Paul says about Peter tells us about Paul than Peter ಅಂತ. ಹಂಗಂದ್ರೆ ಏನಂತ ಗೊತ್ತಾ? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಏಯ್ ನಿನಗೆ ಯೋಗ್ಯತೆ ಇಲ್ಲ, ಏಯ್ ನೀನು ಅಂಥವಳು, ಏಯ್ ನೀನು ಇಂಥವಳು ಅಂತ ಮಾತಾಡೋದಕ್ಕಿಂತ ಮೊದಲು ನಿನ್ನ ಯೋಗ್ಯತೆ ಏನು ಅನ್ನೋದು ಗೊತ್ತಾಗತ್ತೆ ಅಂತ. ಅವ್ರ ಯೋಗ್ಯತೆನ ನಾನು ತೋರ್ಸೋಕ್ಕಿಂತ ಮೊದಲು ಅಲ್ಲಿ ನಾನು ತೋರಿಸ್ತಿರೋದು ಅವ್ರನ್ನಲ್ಲ, ನನ್ನನ್ನು, ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನು. ಯಾವಾಗ್ಲೂ ಅತಿಯಾದ ದುರಹಂಕಾರನೇ ನಮ್ಮ ಅವನತಿಗೆ ಕಾರಣ. ಅಹಂಕಾರ ಯಾವತ್ತೂ ಒಳ್ಳೇದಲ್ಲ. ಒಳ್ಳೆ ಕಾಮಿಡಿಯನ್ ಇದ್ದೀರಾ, ಸ ಲಕ್ಷಾಂತರ ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದೀರಾ, ಆ ಅಭಿಮಾನದಿಂದ ನಿಮ್ಮನ್ನ ಎಲ್ಲೋ ನೀವೆಲ್ಲೋ ಇದ್ದವ್ರನ್ನ ಎಲ್ಲೋ ತಗೊಂಡೋಗಿ ಇಟ್ಟಿದ್ದಾರೆ ಜನತೆ, ಅದನ್ನು ಉಳಿಸ್ಕೊಳ್ಳಿ. ಇನ್ನೊಬ್ಬರನ್ನ ತೂಚಿ ಅಂತ ಅಂದು ನಿಮಗೇನು ದಕ್ಕೊಲ್ಲ, ಅದರಿಂದ ನಿಮ್ಮ ಅವನತಿನೇ ಖಂಡಿತ. ಅಷ್ಟು ಚಿಕ್ಕ ಹುಡುಗಿ ರಕ್ಷಿತಾ, ಅವಳಿಗಿರೋಷ್ಟು ಸಣ್ಣ ವ್ಯವಧಾನನೂ ನಿಮಗಿಲ್ಲ ಅಂತ ಅಂದರೆ ಮತ್ತೆ ನಿಮ್ಮನ್ನ ಯಾಕೆ ಅಭಿಮಾನಿಗಳು ಇಷ್ಟು ಎತ್ತರಕ್ಕೆ ತಗೊಂಡೋಗಿ ಕೂರಿಸ್ಬೇಕು? ನಿಮಗೇನು ಯೋಗ್ಯತೆ ಇದೆ ಅಲ್ವಾ? ಇಂಥ ಪ್ರಶ್ನೆಗಳು ಮೂಡುತ್ತೆ ತಾನೇ? ನೋಡ್ರಿ, ಇಲ್ಲಿ ನಾವು ಮಾತಾಡೋದಕ್ಕೆ ಅಶ್ವಿನಿ ಗೌಡ ಏನು ನಮ್ಮನೆ ಅಕ್ಕ ತಂಗಿರಲ್ಲ, ಅಥವಾ ಗಿಲ್ಲಿ ನಟ ಏನು ನಮ್ಮನೆ ಅಣ್ಣ ತಮ್ಮದಿರಲ್ಲ. ಇಲ್ಲ ಅವ್ರನ್ನ ದ್ವೇಷ ಮಾಡೋಕ್ಕಾಗಲಿ ಇವರನ್ನ ಪ್ರೀತಿ ಮಾಡೋದಕ್ಕಾಗಲಿ. ನೀವು ಒಬ್ಬರು ಪಬ್ಲಿಕ್ ಫಿಗರ್ಗಳಾಗಿದ್ದೀರಾ, ಎಷ್ಟು ಜನಪ್ರಿಯತೆನ ಹೊಂದಿದ್ದೀರಾ. ಅಷ್ಟು ಜನಪ್ರಿಯತೆ ಹೊಂದಿದಾಗ ಅದರಲ್ಲಿ ಒಂದಷ್ಟು ಗುಣ ನಡವಳಿಕೆಗಳನ್ನ ನಾವು ನಾವು ನಿಮ್ಮನ್ನು ಇಷ್ಟಪಡ್ತೀವಿ ಅಂತಾಗ ನಾವು ಒಂದಷ್ಟು ಬಯಸ್ತೀವಿ, ಅದನ್ನು ನೀವು ರೂಢಿಸ್ಕೊಳ್ಳಿ ಅಷ್ಟೇನೆ. ಆ್ಯಂಡ್ ಕ್ಯಾಪ್ಟನ್ಸಿ ಓಟಕ್ಕೆ ಗಿಲ್ಲಿ ನಟನೂ ಸೆಲೆಕ್ಟ್ ಆಗಿದ್ದಾರೆ, ಅಶ್ವಿನಿ ಅವ್ರು ಸೆಲೆಕ್ಟ್ ಆಗಿದ್ದಾರೆ ಅಂದ ತಕ್ಷಣ ಗಿಲ್ಲಿಯವರು ಹಾಂ ಅಂತ ನೋಡ್ತಾರೆ. ಯಾಕೆ ಹಂಗೆ ನೋಡ್ತೀರಾ? ನೀವೊಬ್ರಿಗೆ ಯಾಕೆ ಕೆಟ್ಟದ್ದು ಬಯಸ್ತೀರಿ? ನಿಮ್ಮಿಂದ ಇನ್ನೊಬ್ರು ಕೆಟ್ಟದಾಗೋ ಥರ ಮಾಡಿದ್ರೆ ಅದಕ್ಕಿನ್ನ ತುಚ್ಛವಾದ ಗುಣ ಇನ್ನೊಂದಿದೆಯಾ?
ಬೇಡ, ಬಿಟ್ಬಿಡಿ ಅದನ್ನು. ಒಳ್ಳೆ ನ ಒಳ್ಳೆ ನಡವಳಿಕೆ, ಒಳ್ಳೆ ನಡತೆಯಿಂದ ಮೇಲ್ ಬನ್ನಿ, ಇನ್ನೂ ಉತ್ತುಂಗ ಸ್ಥಾನದಲ್ಲಿ ಇರ್ತೀರಿ. ಇನ್ನೊಬ್ಬರನ್ನ ತೂಚಿ ಅಂತ ಅಂದಾಗ ನೀವೇ ಕೆಳಗಡೆಗೆ ಹೋಗೋದೇ ವಿನಃ ಇನ್ನೊಬ್ಬರಲ್ಲ, ಇನ್ನೊಬ್ಬರಲ್ಲ. ರಕ್ಷಿತಾ ಆ್ಯಂಡ್ ಅಶ್ವಿನಿ ಗೌಡ ಇಬ್ಬರೇನೆ ಡಿಸರ್ವ್ಡ್ ಪರ್ಸನ್ಸ್ ಅಂದರೆ ಅವರಿಬ್ಬರೇನೆ. ನ್ಯಾಯವಾಗಿ ನಿಯತ್ತಾಗಿ ಆಟನ ಆಟದ ಥರನೇ ಆಡ್ತಾ ಇದ್ದಾರೆ. ಒಂದು ಮನೆ ಒಳಗಡೆ ಒಂದು ಫ್ಯಾಮಿಲೀಲಿ ಯಾವಾಗ ಯಾರ ಜೊತೆ ಹೇಗಿರಬೇಕು ಅನ್ನೋದನ್ನು ಇವರಿಬ್ಬರನ್ನೇ ನೋಡಿ ಕಲಿಬೇಕು. ಅಣ್ಣ ತಮ್ಮ ಅಕ್ಕ ತಂಗಿ ಸಂಬಂಧಗಳನ್ನ ಹೆಂಗೆ ಒಗ್ಗೂಡಿಸ್ಕೊಳ್ಳೋದು, ಎಲ್ಲರನ್ನೂ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು, ಇವರಿಬ್ಬರನ್ನ ನೋಡಿ ಕಲಿಬೇಕು. ಸ್ಟ್ರಾಂಗ್ ಸ್ಟ್ರಾಂಗರ್ ಸ್ಟ್ರಾಂಗೆಸ್ಟ್ ವುಮೆನ್, ಎಲ್ರಿಗೂ ಸ್ಫೂರ್ತಿ ಆಗ್ತೀರಾ ಮೇಡಮ್ ನೀವು ನಿಜವಾಗ್ಲೂ. ಎಷ್ಟು ಸ್ಟ್ರಾಂಗ್ ಮೇಡಮ್ ನೀವು. ಅಷ್ಟು ಚಿಕ್ಕವನ ಹತ್ರ ಆ ಥರದ್ದೆಲ್ಲ ಮಾತು ಕೇಳಿದ್ರು ನೀವು ಆದ್ರೂ ಅಲ್ಲಿರ್ತೀರಿ ನಿಮ್ಮ ಜಾಗದಲ್ಲಿ. ಬೇರೆ ಯಾರು ಇದ್ದಿದ್ರು ಬೇಡ ನನಗಿದ್ರು ಅಂತ ಹೇಳ್ಬಿಟ್ಟು ಬಿಟ್ಟು ಬಂದ್ಬಿಡೋರು. Because ಅವ್ರಿಗೇನೂ ಕಡಿಮೆ ಇರಲಿಲ್ಲ. ಬಟ್ ಆದರೂ ಅದನ್ನೆಲ್ಲ ತಡ್ಕೊಂಡಿದ್ದೀರಾ ಅಂತ ಅಂದರೆ ನಿಜವಾಗ್ಲೂ ನೀವು ಸ್ಟ್ರಾಂಗ್ ಮೇಡಮ್. ನನ್ನ ಸಪೋರ್ಟ್ ಯಾವಾಗಲೂ ನಿಮಗೆ ಮೇಡಮ್. ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ಬೈತೀರಾ ಗಿಲ್ಲಿ ಅಭಿಮಾನಿಗಳನ್ನ ನನ್ನ ಬೈತೀರಾ, ಬೈಕಳ್ರಿ. ನ್ಯಾಯವಾಗಿ ಏನಿದೆಯೋ ಅದನ್ನೇ ನಾನು ಮಾತಾಡೋದು, ಅದನ್ನೇ ಇವತ್ತು ನಾನು ಮಾತಾಡ್ತಾ ಇರೋದು. ಅದ್ಯಾವುದೋ ಕಾಮಿಡಿ ಶೋಗೆ ಹೋದ್ರಿ, ಅಲ್ಲಿ ಆ ಅದ್ಯಾರದು ಗಗನ, ಗಗನನ ಗಾಂವ್ ಗಾಂವ್ ಅಂತಿದ್ರೆ, ಇಲ್ಲಿಗೆ ಬಂದರೆ ಈ ರಿಯಾಲಿಟಿ ಶೋಗೆ ಅಲ್ಲೊಂದು ರಿಯಾಲಿಟಿ ಶೋಲ್ಲಿ ಗಾಂವ್ ಗಾಂವ್ ಅಂದರೆ ಈ ರಿಯಾಲಿಟಿ ಶೋನಲ್ಲಿ ಕಾವ್ ಕಾವ್ ಅಂತಿದ್ದೀರಾ. ಇಷ್ಟೇ ನಿಮ್ಮ ಯೋಗ್ಯತೆ.